ಇನ್ನು ಘಟನಾ ಸ್ಥಳಕ್ಕೆ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಭೇಟಿ ಪರಿಶೀಲನೆ. ಮೈಸೂರು ಮೂಲದ ಮಹಿಳೆ ಭಾಗ್ಯಮ್ಮ ನಾಲ್ಕು ವರ್ಷದ ಹಿಂದೆ ಮದುವೆಯಾಗಿದ್ದ ರಮೇಶ್. ಮೈಸೂರಿನ ಹನುಮಂತು ಬಿರಿಯಾನಿ ಹೋಟೆಲ್ನಲ್ಲಿ ಆರೋಪಿ ರಮೇಶ್ಗೆ ಭಾಗ್ಯಮ್ಮ ಪರಿಚಯ. ಪ್ರೀತಿ, ಪ್ರೇಮ, ಪ್ರಣಯ ಅಂತ ಊರು ಸುತ್ತುತ್ತಾ ಇದ್ದ ಇಬ್ಬರು. ಮಹಿಳೆ ಅಕ್ರಮ ಸಂಬಂಧ ಆರೋಪ ಬಯಲಾಗಿ ಆಕೆಯನ್ನ ಮೈಸೂರಿಂದ ಕರೆತಂದು ಕೊಲೆ. ಕಳೆದ ರಾತ್ರಿ ಮಹಿಳೆಯ ಕತ್ತು ಕೊಯ್ದು ಕೊಲೆ ಮಾಡಿ ಪೊಲೀಸರಿಗೆ ಶರಣು.